ಸೌಕರ್ಯಗಳಿಲ್ಲದೆ ಸೊರಗಿ ಹೋದ ಸರ್ಕಾರಿ ಪದವಿ ಪೂರ್ವ ಕಾಲೇಜು. ಇದು ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ಪಟ್ಟಣದಲ್ಲಿರುವ ಏಕೈಕ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಗೋಳಾಗಿದೆ. ಸುಮಾರು ಅರ್ಧ ಶತಕ ಪೂರೈಸಿದ ಇತಿಹಾಸವನ್ನು ಉಳ್ಳ ಈ ಕಾಲೇಜಿನ ಪ್ರತಿ ವರ್ಷ ಸುಮಾರು 600ಕ್ಕೂ ಹೆಚ್ಚು ಬಡ ಹಾಗೂ ಮಧ್ಯಮ ಕುಟುಂಬದ ಹಿನ್ನೆಲೆಯುಳ್ಳ ವಿದ್ಯಾರ್ಥಿಗಳು ಇಲ್ಲಿ ದಾಖಲಾಗ್ತಾರೆ. ಯಾವುದೇ ಖಾಸಗಿ ಶಾಲೆಗಳಿಗೂ ಕಡಿಮೆ ಇಲ್ಲದಂತೆ ಶಿಕ್ಷಣ ನೀಡಿದಂಥ ಇತಿಹಾಸ ಈ ಕಾಲೇಜಿಗೆ ಇದೆ. ಆದರೆ ಸುಮಾರು ವರ್ಷಗಳಿಂದ ಇಲ್ಲಿನ ವಿದ್ಯಾರ್ಥಿಗಳಿಗೆ ಅನುಗುಣವಾಗಿ ಉಪನ್ಯಾಸಕರ ಕೊರತೆ ಕಾಡ್ತಾ ಇದೆ. ಅದರಲ್ಲಿಯೂ ಅತಿಥಿ ಉಪನ್ಯಾಸಕರನ್ನ ನೇಮಿಸಿಕೊಂಡು ಬೋಧನೆ ನಡೆಸ್ತಾ ಇದ್ರೂ ಸಹ ಇನ್ನೂ ಸಮರ್ಥವಾದಂಥ ಬೋಧನೆ ನೀಡುವಲ್ಲಿ ಎಡವುತ್ತಾ ಇದೆ. ಇದರ ಜೊತೆಗೆ ಲ್ಯಾಬ್ಗಳು, ಗ್ರಂಥಾಲಯಗಳು, ಕಂಪ್ಯೂಟರ್ ಲ್ಯಾಬ್ಗಳು, ಆಧುನಿಕ ಪ್ರಪಂಚಕ್ಕೆ ಒಗ್ಗಿಕೊಳ್ಳುವಂತಹ ವಿದ್ಯಾರ್ಥಿಗಳ ಬುದ್ಧಿಮಟ್ಟಕ್ಕೆ ತಕ್ಕಂತಹ ಪರಿಕರಗಳು ಇಲ್ಲದೆ ಉನ್ನತೀಕರಣದ ಅವಶ್ಯಕತೆ ಈ ಶಾಲೆಗಿದೆ. ಜೊತೆಗೆ ವಿದ್ಯಾರ್ಥಿನಿಯರಿಗೆ, ವಿದ್ಯಾರ್ಥಿಗಳಿಗೆ ಹಾಗೂ ಸಿಬ್ಬಂದಿಗಳಿಗೆ ವ್ಯವಸ್ಥಿತವಾದ ಶೌಚಾಲಯ ಕೊರತೆ ಕೂಡ ಇದೆ. ಇಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕ ಅವಶ್ಯಕತೆ ಇದೆ. ಕುಡಿಯುವ ನೀರಿನ ಸೌಲಭ್ಯವಿಲ್ಲದೆ ಎಷ್ಟೋ ಮಕ್ಕಳು ಮಧ್ಯಾಹ್ನ ಊಟ ಮಾಡುವುದನ್ನೇ ನಿಲ್ಲಿಸಿದ್ದಾರೆ. ಅಲ್ಲದೆ ಹಲವಾರು ಕೊಠಡಿಗಳ ಮೇಲ್ಛಾವಣಿಗಳು ದುರಸ್ತಿಗೊಳ್ಳಬೇಕಾಗಿದೆ. ಕಾಲೇಜಿನ ವಿಜ್ಞಾನ ಪ್ರಯೋಗಾಲಯಗಳು ಮಳೆ ನೀರಿನ ಸೋರಿಕೆಯಿಂದ ಹಾಳಾಗ್ತಾ ಇದೆ. ಸಹಪಠ್ಯ ಚಟುವಟಿಕೆಗಳಿಗೆ ಒಂದು ಸುಸಜ್ಜಿತವಾದ ಸಭಾಂಗಣ ಸೌಲಭ್ಯ ಇಲ್ಲದೆ ಸಹಪಠ್ಯ ಚಟುವಟಿಕೆಗಳು ಕೂಡ ಈ ಶಾಲೆಯಲ್ಲಿ ಕುಂಠಿತವಾಗಿವೆ. ಇಂತಹ ಮೂಲಭೂತ ಸೌಕರ್ಯಗಳ ಕೊರತೆಯಿಂದ ಪೋಷಕರು ತಮ್ಮ ಮಕ್ಕಳನ್ನು ಬೇರೆ ಬೇರೆ ತಾಲೂಕು, ಜಿಲ್ಲೆಗಳ ಕಾಲೇಜುಗಳಿಗೆ ದಾಖಲಾತಿ ಮಾಡ್ತಾ ಇದ್ದಾರೆ. ಮೂಲಭೂತ ಸೌಕರ್ಯಗಳನ್ನು ಈ ಕಾಲೇಜಿಗೆ ನೀಡಿದಲ್ಲಿ ಬಡ ಹಾಗೂ ಮಧ್ಯಮ ಕುಟುಂಬದ ಮಕ್ಕಳಿಗೆ ತುಂಬ ಅನುಕೂಲವಾಗಲಿದೆ. ಶೈಕ್ಷಣಿಕವಾಗಿ ಮೊಳಕಾಲ್ಮೂರು ತಾಲೂಕು ಪ್ರಗತಿಯನ್ನು ಕಾಣಲು ಸಾಧ್ಯವಾಗುತ್ತೆ. ಇದರ ಜೊತೆಗೆ ಪ್ಯಾರಾಮೆಡಿಕಲ್ ಹಾಗೂ ಬೇರೆ ಬೇರೆ ವೃತ್ತಿಪರ ಕಾಲೇಜುಗಳನ್ನು ತಾಲೂಕಿಗೆ ತಂದು ಶೈಕ್ಷಣಿಕ ಕ್ಷೇತ್ರವನ್ನು ಹಾಗೂ ಔದ್ಯೋಗಿಕ ಕ್ಷೇತ್ರವನ್ನು ಬಲಪಡಿಸಬೇಕಾಗಿ ಕ್ಷೇತ್ರದ ಶಾಸಕರಲ್ಲಿ ಹಾಗೂ ಜನಪ್ರತಿನಿಧಿಗಳಲ್ಲಿ ಸಾರ್ವಜನಿಕರ ಮನವಿಯಾಗಿದೆ.
ಇದು ಸ್ವಲ್ಪ ಇದು ಕಾಲೇಜು ಕಾಣಬೇಕು. ಕರ್ಕೊ ಒಂದಿಬ್ರು ಹುಡುಗ್ರು ಯಾರು ಬರೀ ಆದರೆ ಇಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಭಾಳ ಇದೆ. ಈಗ ಸುಮಾರು ಹೈಸ್ಕೂಲು ಮತ್ತು ಪದವಿ ಪೂರ್ವ ಕಾಲೇಜು ಎರಡೂ ಸೇರಿಬಿಟ್ಟು 1200 ವಿದ್ಯಾರ್ಥಿಗಳಿದ್ದೀವಿ. ಆದರೆ ಕುಡಿಯುವ ನೀರಿನ ಶುದ್ಧ ಘಟಕ ಇಲ್ಲ ಇಲ್ಲಿ. ದಿನಕ್ಕೆ ನಾವು 4-5 ಕ್ಯಾನ್ಗಳನ್ನು ಹೊರಗಡೆಯಿಂದಲೇ ಮಕ್ಕಳಿಗೆ ನಾವು ಸರಬರಾಜು ಮಾಡಬೇಕಾಗುತ್ತೆ. ಅದು ಕೂಡ ನೀರು ಸಾಕಾಗ್ತಾ ಇಲ್ಲ. ಹಾಗಾಗಿ ಇಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕ ಆದಷ್ಟು ಬೇಗ ಆದರೆ ಗ್ರಾಮೀಣ ಪ್ರದೇಶದಲ್ಲೇ ಇರ್ತಕ್ಕಂಥ ಮಧ್ಯಾಹ್ನ ಊಟಕ್ಕೆ ಬರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಸ್ವಲ್ಪ ನೀರಿಂದು ತೊಂದರೆ ಇದೆ. ಹಾಗೆ ದಯಮಾಡಿ ಕುಡಿಯುವ ನೀರಿನ ಘಟಕವನ್ನು ಪ್ರಥಮವಾಗಿ ಆದ್ಯತೆ ಕೊಟ್ಟು ಇಲ್ಲಿ ಸ್ಥಾಪನೆ ಮಾಡಬೇಕಂತ ವಿನಂತಿ ಮಾಡ್ಕೊಳ್ತೇವೆ. ನಂತರ ಇನ್ನು ಶೌಚಾಲಯಗಳು ಯಾವುದೋ ಭಾಳ ವರ್ಷಗಳ ನಂತರ ಆಗಿರ್ತಕ್ಕಂಥವು ಈ ವಿದ್ಯಾರ್ಥಿಗಳ ಸಂಖ್ಯೆಗೆ ಅನುಗುಣವಾಗಿ ಅವು ಆಗ್ತಾಯಿಲ್ಲ. ಅದಕ್ಕೆ ಸ್ಥಳ ನಿಗದಿಗಳು ಇದ್ದಾವೆ, ಎರಡು ಒಳ್ಳೆಯ ಕೊಠಡಿಗಳಿದ್ದಾವೆ ಹಳೆಯವು, ಅವನ್ನೇ ಒಂದು ರೀತಿ ಅದನ್ನು ಮಾರ್ಪಡಿಸಿ ಒಂಥರ ಹೈಟೆಕ್ ಶೌಚಾಲಯಗಳು ಮಾಡಿದರೆ ಮಕ್ಕಳಿಗೆ ಒಳ್ಳೆಯದಾಗುತ್ತೆ. ಇನ್ನು ಒಂದು 800ರಿಂದ 1000 ಜನ ಇರ್ತಕ್ಕಂಥ ಒಂದು ಸಭಾಂಗಣದ ಅವಶ್ಯಕತೆ ಕೂಡ ಇದೆ. ಯಾಕಂತಂದರೆ ಯಾರಾದರೂ ಬುದ್ಧಿಜೀವಿಗಳು ಬಂದಾಗ ಒಂದು ಕಲ್ಚರಲ್ ಆ್ಯಕ್ಟಿವಿಟೀಸು ಅಂತ ಒಂದು ಸಂದರ್ಭದಲ್ಲಿ ಎಲ್ಲ ಮಕ್ಕಳನ್ನು ಒಗ್ಗೂಡಿಸಿ ಒಂದು ಕಾರ್ಯಕ್ರಮ ಮಾಡೋದಕ್ಕೆ ಇಲ್ಲಿ ಸ್ಥಳದ ಅಭಾವ ಇರೋದರಿಂದ ಈ ಮೂರು ಶುದ್ಧ ನೀರಿನ ಘಟಕ, ಒಂದು ಶೌಚಾಲಯಗಳು, ಮತ್ತೊಂದು ಸಭಾಂಗಣ, ಈ ಮೂರು ಮೂಲಭೂತ ಸೌಕರ್ಯಗಳಿರ್ತಕ್ಕಂಥ ಕೊರತೆಗಳು. ಇನ್ನು ಕೊಠಡಿಗಳು ಬಹುತೇಕ ಎಲ್ಲವೂ ಕೂಡ ತೃಪ್ತಿಕರವಾಗಿದ್ದಾವೆ. ಇನ್ನೊಂದು 5 ಕೊಠಡಿ, 7 ಕೊಠಡಿಗಳು ಹಳೆವಿದ್ದಾವೆ. ಅವೆಲ್ಲ ಕೂಡ ಇದು RCC ಬಿದ್ದು ಹೋಗ್ತಾ ಇದೆ. ಈಗ ಮೊದಲನೇ ಹಂತ 7 ಕೊಠಡಿಗಳು ಈಗಾಗಲೇ ದುರಸ್ತಿ ಕಾರ್ಯ ಮುಗೀತಾ ಇದೆ. ಇನ್ನೂ 7 ಕೊಠಡಿಗಳು ದುರಸ್ತಿ ಕಾರ್ಯ ಆದರೆ ಖಂಡಿತವಾಗಿ ಕೂಡ ಅಲ್ಲಿ ಎಲ್ಲ ಕೊಠಡಿಗಳು ಆದಂಗೆ. ಯಾಕಂದರೆ ಇದೊಂದು ತಾಲೂಕಿಗೆ ಏಕೈಕವಾಗಿರ್ತಕ್ಕಂಥ ಪರೀಕ್ಷಾ ಕೇಂದ್ರ. ಬಹುತೇಕ ರಾಂಪುರ ಮಾರ್ಚಿಯಲ್ಲಿ ಬಿಟ್ಟರೆ ಇನ್ನುಳಿದಿರ್ತಕ್ಕಂಥ ಎಲ್ಲ ಪರೀಕ್ಷೆಗಳು ನಮ್ಮ ಕೇಂದ್ರದಲ್ಲೇ ನಡೀಬೇಕು. SLC exam ಕೂಡ ನಮ್ಮ ಕೇಂದ್ರದಲ್ಲೇ ನಡೀತವೆ. ಹಾಗಾಗಿ ಇಷ್ಟು ಕೊಠಡಿಗಳು ಕೂಡ ನಮಗೆ ಪರೀಕ್ಷೆಗೆ ಸಾಕಾಗ್ತದೆ. ಆದರೆ ಅದು ಕೂಡ ಸ್ವಲ್ಪ ದುರಸ್ತಿ ಆಗ್ತಕ್ಕಂಥ ಅವಶ್ಯಕತೆ ಇದೆ. ಮತ್ತು ಹತ್ತಾರು ವರ್ಷಗಳಾದರೂ ಕೂಡ ಇಲ್ಲಿ ಸುಣ್ಣ ಬಣ್ಣ ಇಲ್ಲ ಈಗ ಕೊಠಡಿಗಳಿಗೆ. ಸುಮಾರು ಭಾಳಷ್ಟು ಮಾಸಲು ಬಣ್ಣದಿಂದ ಕೂಡಿದ್ದಾವೆ. ಸುಣ್ಣ ಬಣ್ಣ ಆಗಬೇಕು, ದುರಸ್ತಿ ಆಗಬೇಕು. ಇಷ್ಟು ಆದರೆ ಖಂಡಿತವಾಗಿ ಕೂಡ ಈ ಕಾಲೇಜಿಗೆ ಮೂಲಭೂತ ಸೌಕರ್ಯಗಳು ಸ್ವಲ್ಪ ಮಟ್ಟಿಗೆ ಪರಿಪೂರ್ಣ ಅಂಥೇಳಿ ನಾನು ಭಾವಿಸ್ತೇನೆ.